ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಮಾರ್ಚ್ 2, 2025ರಂದು ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗದ ಅಧ್ಯಕ್ಷ ಎನ್ಆರ್ ನಾಗೇಶ್ ರವರ ನೇತೃತ್ವದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯ ಸಚಿವರಾದ ಎಸ್ ಮಧು ಬಂಗಾರಪ್ಪನವರ ಹುಟ್ಟುಹಬ್ಬವನ್ನು ಮೈಸೂರಿನ ಕಾಂಗ್ರೆಸ್ ಭವನದಲ್ಲಿ ಕಾಯಕ ಯೋಗಿಗಳಾದ ಸವಿತಾ ಸಮಾಜದ ರಾಜು ರೆಡ್ಡಿ, ಮೇದರ ಸಮಾಜದ ಲತಾ, ಕುಂಬಾರ್ ಸಮಾಜದ ಶ್ರೀನಿವಾಸ್, ಮಡಿವಾಳ ಸಮಾಜದ ಪದ್ಮನಾಭ, ಪುಟ್ಟಲಕ್ಷ್ಮಿ ವೆಂಕಟೇಶ್ ಶೆಟ್ಟಿ, ವಿಶ್ವಕರ್ಮ ಸಮಾಜದ ಸೋಮಾಚಾರಿ ಇವರುಗಳಿಗೆ ಸನ್ಮಾನ ಮಾಡಿ ಸಿಹಿ ತಿನ್ನಿಸುವ ಮುಖಾಂತರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗದ ಎಂಎಲ್ ಗೋಪಾಲ್, ಬಿಜಿ ಕೇಶವ, ಮಹೇಂದ್ರ ಕಾಗಿನೆಲೆ, ಲಕ್ಷ್ಮೀನಾರಾಯಣ್, ಮಲ್ಲಿಕಾರ್ಜುನಪ್ಪ, ಸ್ವರೂಪ್, ಕಮಲಾ ಅನಂತರಾಮ್, ರೂಪಮಂಗಳ, ಮಂಜುಳಾ, ವೆಂಕಟೇಶ್ ಗುಡ್ಡ, ರವಿಕುಮಾರ್ ಕುಂಬಾರ್, ಮಹೇಶ್ ಮಡಿವಾಳ್, ಯಾದವ್, mysuru ಬಸವಣ್ಣ, ದಿನೇಶ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಇವತ್ತು mysuru ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗಗಳ ವತಿಯಿಂದ ಏನು ಕೆಪಿಸಿಸಿಯ ಹಿಂದುಳಿದ ವರ್ಗಗಳ ಅಧ್ಯಕ್ಷರು ಮಾನ್ಯ ಸಚಿವರಾದಂಥ ಎಸ್ ಮಧು ಬಂಗಾರಪ್ಪನವರ ಹುಟ್ಟುಹಬ್ಬವನ್ನು ಮೈಸೂರಿನಲ್ಲಿ ನಾವೆಲ್ಲರೂ ಸೇರಿ ಇವತ್ತು ಆಚರಣೆ ಮಾಡ್ತಿರೋಂಥದ್ದು. ಉದ್ದೇಶ ಏನು, ಮಹನೀಯರ ಅಂದರೆ ನಮ್ಮ ತುಂಬ ಆತ್ಮೀಯರು, ಕಾಯಕ ಸಮಾಜಗಳ ಬಗ್ಗೆ ಪ್ರೀತಿ ಇಟ್ಕೊಂಡಿರೋರ ಬಗ್ಗೆ ನಾವು ಅವ್ರು ಒಳ್ಳೇದಾಗಲಿ ಮತ್ತು ಅವರ ಶ್ರೇಯಸ್ ಸಿಗಲಿ, ಅವರೆಲ್ಲ ಅವ್ರಿಗೆ ಶ್ರೇಯಸ್ಸಾಗಿ ಒಳ್ಳೇದಾಗಲಿ, ನಮ್ಮನ್ನೆಲ್ಲರೂ ಕೂಡ ಕಾಪಾಡ್ತಾರೆ, ನಮ್ಮನ್ನೆಲ್ಲರೂ ಕೂಡ ಪ್ರೀತಿಸ್ತಾರೆ ಅವರು ಅಂತೇಳಿ ನಮ್ಮ ಯಾರು ನಮಗೆ ನಮ್ಮ ಪರವಾಗಿರ್ತಾರೋ ಆ ಪರವಾಗಿ ನಮ್ಮ ಪರವಾಗಿರುವಂತಹ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡುವಂಥದ್ದು. ಇವತ್ತು ನಮ್ಮ ಎಸ್ ಮಧು ಬಂಗಾರಪ್ಪನವರ ಹುಟ್ಟುಹಬ್ಬವನ್ನು ಕಾಯಕ ಸಮಾಜಗಳ ಏನು ದಿನನಿತ್ಯ ಕಾಯಕ ಮಾಡುವಂಥ ಸಮಾಜಗಳಿದೆ, ಸವಿತಾ ಸಮಾಜ, ಮಡಿವಾಳ ಸಮಾಜ, ವಿಶ್ವಕರ್ಮ, ಕುಂಬಾರ, ಗಾಣಿಗ, ಯಾದವ, ಮೇದಾರ, ಇಂಥ ನೊಂದ ಸಮಾಜಗಳು, ದಿನನಿತ್ಯ ಕಾಯಕ ಮಾಡುವಂಥ ಸಮಾಜಗಳು. ಈ ಸಮಾಜದವರಿಗೆ ಎಲ್ಲ ಕಡೆ ಗುರುತಿಸೋದು ಬಹಳ ಕಮ್ಮಿ. ಇವರು ದಿನನಿತ್ಯ ಕಾಯಕ ಮಾಡುವಂಥ ಸಮಾಜಗಳು ಬಹಳ ಕಲ್ಮಶ ಇಲ್ಲದೆ ಕಾಯಕ ಮಾಡುವಂಥ ಸಮಾಜದ ಮುಖಂಡರುಗಳು ಇವರೆಲ್ಲ. ಇವರೆಲ್ಲರೂ ಕೂಡ ಇಂಥ ಒಬ್ಬ ಅಂದರೆ ನಮ್ಮ ನಾಯಕರುಗಳಾದಂಥ ಸಿದ್ದರಾಮಯ್ಯ ಸಾಹೇಬರು, ಡಿ.ಕೆ. ಶಿವಕುಮಾರ್ ಸಾಹೇಬರು, ನಮ್ಮ ಮಧು ಬಂಗಾರಪ್ಪ ಸಾಹೇಬರು, ಹೀಗೆ ನಮ್ಮ ನಾಯಕರುಗಳ ಹುಟ್ಟುಹಬ್ಬವನ್ನು ಇಂಥ ಕಾಯಕ ಮಾಡುವಂಥ ಸಮಾಜಗಳಿಗೆ ಸನ್ಮಾನ, ಏನು ದಿನನಿತ್ಯ ಕಾಯಕ ಮಾಡುವಂಥ ಕಾಯಕ ಸಮಾಜಗಳ ಕಾಯಕ ಯೋಗಿಗಳಿಗೆ ಸನ್ಮಾನ ಮಾಡುವ ಮುಖಾಂತರ ನಮ್ಮ ಎಸ್ ಮಧು ಬಂಗಾರಪ್ಪರ ಹುಟ್ಟುಹಬ್ಬವನ್ನು ಇವತ್ತು ನಮ್ಮ mysuru ನಗರದಲ್ಲಿ ಆಚರಣೆ ಮಾಡಿದ್ದೇವೆ. ದೇವರು ನಮ್ಮ ಮಧು ಬಂಗಾರಪ್ಪನವರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಷ್ಯ, ಸುಖ, ಶಾಂತಿ ಮತ್ತು ಹೆಚ್ಚಿನ ಅಧಿಕಾರವನ್ನು ಕೊಡಲಿ ಅಂತೇಳಿ ನಾವೆಲ್ಲರೂ ಕೂಡ ಇವತ್ತು ಕೇಕ್ ಕಟ್ ಮಾಡೋ ಮುಖಾಂತರ ಅವರು ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೇವೆ. ದೇವರು ಅವ್ರಿಗೆ ತುಂಬು ಹೃದಯದ ತುಂಬು ಆಯುಸ್ಸನ್ನು ಕೊಡಲಿ ಅಂತೇಳಿ ನಾವೆಲ್ಲರೂ ಕೂಡ ಹಾರೈಸ್ತಾ ಇದ್ದೀವಿ. ನನ್ನ ಹೆಸರು NR Nagesh, Mysuru ನಗರ ಕಾಂಗ್ರೆಸ್ ಸಮಿತಿಯ ಹಿಂದುಳಿದ ವರ್ಗದ ಅಧ್ಯಕ್ಷ. ಇವತ್ತು ಕಾಂಗ್ರೆಸ್ ಭವನದಲ್ಲಿ, ಮುಖ್ಯವಾಗಿ ನಮ್ಮ ಕಾಂಗ್ರೆಸ್ ಭವನದಲ್ಲಿ ನಮ್ಮ ಮಧು ಬಂಗಾರಪ್ಪ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇದಕ್ಕೆ mysuru ಕಾಂಗ್ರೆಸ್ ಸಮಿತಿ ಹಿಂದುಳಿದ ವರ್ಗದ ರಾಜ್ಯ ಘಟಕ, mysuru ನಗರ ಘಟಕ ನಾವೆಲ್ಲರೂ ಕೂಡ ಸೇರಿ ಇವತ್ತಿಲ್ಲಿ ಆಚರಣೆ ಮಾಡ್ತಾ ಇರೋಂಥದ್ದು. ನಾವು ಮತ್ತೊಮ್ಮೆ ಮಧು ಬಂಗಾರಪ್ಪನವರಿಗೆ ಹೆಚ್ಚಿನ ಒಂದು ಶಕ್ತಿಯನ್ನ ಚಾಮುಂಡೇಶ್ವರಿ ತಾಯಿ ಕೊಡ್ಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭ ಹಾರೈಸೋಣ. ಮಧು ಬಂಗಾರಪ್ಪನವರಿಗೆ, ಮಧು ಬಂಗಾರಪ್ಪನವರಿಗೆ, ಮಧು ಬಂಗಾರಪ್ಪನವರಿಗೆ. ಮಾನ್ಯ ಸಚಿವರಾದ ಎಸ್ ಮಧು ಬಂಗಾರಪ್ಪನವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮಧು ಬಂಗಾರಪ್ಪನವರಿಗೆ ಜೈ, ಮಧು ಬಂಗಾರಪ್ಪನವರಿಗೆ ಜೈ, ಮಧು ಬಂಗಾರಪ್ಪನವರಿಗೆ ಜೈ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.